ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಸಾದಿಕ್ ವಲಿ ಅಂತ.
ಹಾ ಸರ್, ಎಷ್ಟು ವರ್ಷಗಳಿಂದ ಈ ಕ್ರಿಕೆಟ್ ಆಡ್ತಾ ಇದ್ದೀರಾ ಸರ್?
ಸರ್, ನಾವು ಸುಮಾರು ಅಂದ್ರೆ ಒಂದು 15-20 ವರ್ಷದಿಂದ ಆಡ್ತಿದ್ದೀವಿ.
20 ವರ್ಷದಿಂದ?
20 ವರ್ಷದಿಂದ ಕ್ರಿಕೆಟ್ ಆಡ್ತಿದ್ದೀವಿ ನಾವು.
ಹಾ ಸರ್, ಈ 15-20 ವರ್ಷದ ಜರ್ನಿಯ ಬಗ್ಗೆ, ಕ್ರಿಕೆಟ್ ಜರ್ನಿಯ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ಸುತ್ತೆ.
ಹ್ಮ್ ಹ್ಮ್
ಕ್ರಿಕೆಟ್ ಅಂದ್ರೆ ನಮ್ಗೆ ಏನಂತಾರ ಒಂಥರ ಹಬ್ಬ ಇದ್ದಂಗೆ. ಎಲ್ಲಿ ಟೂರ್ನಿಮೆಂಟ್ ನಡೆದ್ರು, ಎಲ್ಲಿ ಇದಿದ್ರು ಹಾಜರಾಗ್ತೀವಿ, ಆಡ್ತೀವಿ, ಇಂಟ್ರೆಸ್ಟ್ ಆಗಿ ಆಡ್ತೀವಿ.
ಹ್ಮ್ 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 ಹಾ ಹಾ ಸರ್.
ಒಳ್ಳೆ ಸ್ಪೀಡ್ ತುಂಬ ಹುಡುಗರಿಗೆಲ್ಲ ಎಲ್ಲ ಚೆನ್ನಾಗಿ ಆಡ್ತೀವಿ, ಎಲ್ಲರ ಜೊತೆ ಸೇರಿಸ್ಕೊಂಡು ತರ ಹಬ್ಬ ಇದ್ದಂಗೆ ನಮ್ ಕ್ರಿಕೆಟ್ ಅಂದ್ರೆ.
ಸರ್, ಇವಾಗ ನೀವು ಸೂಪರ್ ಸೀನಿಯರ್ ಇದ್ದ ಹಾಗೆ, ನಿಮ್ಮ ಸೀನಿಯರ್ಸ್, ನಿಮ್ಗೂ ಸೀನಿಯರ್ಸ್ ತುಂಬಾ ಜನ ಇರ್ತಾರೆ ಸರ್.
ಹಾ, ಇದ್ರೆ ಇದ್ರೆ ಇದ್ರೆ.
ಸೊ ಆ ಸೀನಿಯರ್ಸ್ ನ ನೆನ್ಸ್ಕೊಳ್ಳೋದಾದ್ರೆ ಯಾರು ನೆನ್ಸ್ಕೋತೀರಾ ಸರ್?
ನಮ್ ಸೀನಿಯರ್ಸ್ ಅಂದ್ರೆ ನಮ್ಮ ಅಣ್ಣ ಇದ್ದ.
ಹಾ ಸರ್.
ನಮ್ಮಣ್ಣ ಲೆಫ್ಟ್ ಹ್ಯಾಂಡ್ ಬೌಲರ್, ಆಲ್ರೌಂಡ್ರು, ಜಮೀರ್ ಬಾಷಾ ಅಂತ.
ಹೆಸರು ಸರ್ ಅವರು ಹೆಸರು? ಹಾ ಸರ್.
ಆಮೇಲೆ ಬಂದ್ಬಿಟ್ಟು ತಿಪ್ಪೇಸ್ವಾಮಿ ಅಂತ ಒಬ್ನಿದ್ದ ಬೌಲರು.
ಹ್ಮ್ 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 ಹ್ಮ್
ಆಮೇಲೆ ಇದ್ರು ಬಹಳ ಜನ ಇದ್ರು.
ಹ್ಮ್ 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 ಸರ್.
ಅವ್ರು ಒಳ್ಳೆ, ಅವರಿಂದ ಬಹಳ ಕಲ್ತ್ಕೊಂಡಿದೀವಿ ನಾವು. ಚೆನ್ನಾಗಿ ಆಡ್ತಿದ್ರು ಅವರು. ನಮ್ ಶಿವಾಜಿ ಟೀಮ್ ಫಸ್ಟ್ ಇತ್ತು, ಅದ್ರಲ್ಲಿ ನಾವು ಚೆನ್ನಾಗಿ ಆಡ್ತಿದ್ವಿ.
ಹಾ ಹಾ ಸರ್. ಹಾ ಸರ್. ಆನಂತರ ನಿಮ್ಮ ಜೂನಿಯರ್ಸ್ ನ, ತುಂಬಾ ಅದ್ಭುತವಾಗಿ ಆಡುವಂತ ಜೂನಿಯರ್ಸ್ ನ ನೆನ್ಸ್ಕೊಳ್ಳೋದಾದ್ರೆ ಯಾರು ನೆನ್ಸ್ಕೋತೀರಾ ಸರ್?
ಜೂನಿಯರ್ಸ್ ಬಹಳ ಜನ ಚೆನ್ನಾಗಿದ್ದಾರೆ ಸರ್, ಎಲ್ಲ ಚೆನ್ನಾಗಿ ಆಡ್ತಾರೆ.
ಹಾ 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 ಸರ್.
ಒಬ್ರು ಇಬ್ರು ಅಂತ ಹೇಳಕ್ಕಾಗಲ್ಲ, ಎಲ್ಲರೂ ಒಳ್ಳೆ ಪ್ಲೇಯರ್ಸ್.
ಹಾ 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 ಸರ್.
ಲೆದರ್ ಆಡ್ತಾರೆ, ಟೆನ್ನಿಸ್ ಆಡ್ತಾರೆ, ಎಲ್ಲ ಚೆನ್ನಾಗಿ ಪಿಂಚಿಂಗು ಆಡ್ತಾರೆ, ಬೌಲಿಂಗು ಆಡ್ತಾರೆ, ಎಲ್ಲ ಸೂಪರ್ ಪ್ಲೇಯರ್ಸ್ ಇರೋದು.
ಹ್ಮ್ ಹ್ಮ್ ಹ್ಮ್
ಯಾರಂತ ತಗದಾಕ ಪ್ಲೇಯರ್ಸ್ ಯಾರಿಲ್ಲ, ಎಲ್ಲರೂ ಸೂಪರ್ ಆಗಿ.
ಹಾ ಸರ್. ಈಗಿನ ಹೊಸ ಬೆಳವಣಿಗೆಯ ಬಗ್ಗೆ ಹೇಳೋದ್ರೆ ಈಗ BPL ನಡೀತಾ ಇದೆ ಸರ್, ಸ್ಟಾರ್ಟ್ ಆಗೋದಿದೆ, ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್. ಸೊ ಈ BPL ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
BPL ಈಗ ಎಲ್ಲ ಹವಾ ಹುಟ್ಟಾಕಿದ್ ಹೊಸದಾಗಿ, ಚೆನ್ನಾಗಿ ಮಾಡ್ತಿದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕಡೆ ಒಳ್ಳೆ ಸೋಷಿಯಲ್ ಸರ್ವಿಸ್ ಅದಾಗ್ಲಿ ಇದಾಗ್ಲಿ ಎಲ್ಲ ಮಾಡ್ತಿದ್ದಾರೆ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಹ್ಮ್ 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 ಸರ್.
ಚೆನ್ನಾಗಿ ಮಾಡ್ತಿದಾರೆ ಅವರು. ಎಲ್ಲರಿಗೂ ಆಲ್ the best ಹೇಳ್ತಾ, ಅವರು ಚೆನ್ನಾಗಿ ಮಾಡ್ಲಿ, ಚೆನ್ನಾಗಿ ಸೀಸನ್ ಚೆನ್ನಾಗಿ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಅವ್ರಿಗೆ ಆಲ್ the best ಹೇಳ್ತೀವಿ ಸರ್ ನಾವು.
ಹಾಂ ಸರ್. ಹಾಂ sir, thank you sir, thank you so much.